ಹಾಯ್, ನಮಸ್ತೆ ಮಾತಿರಿಗ್ಲಾ, ಎಂಚುಲ್ಲರ್ ಪುರ? ಏರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚಿ ಪನೊಂದು. ಇನ್ನಿತ ವಿಷಯದಾದ ಗೊತ್ತುಂಡೆ, ನಮ್ಮ ಪೂರೆರ್ಲು ಉಂಡತಿ ನಮ್ಮ ಒಂಜಿ ಆರೋಗ್ಯ ವಿಮೆ ಮೈನ್ ನಮಕ್ ಬೋಡು. ದಾಯೆ ಪಂಡ ಎಂಚ ಗೊತ್ತುಂಡೆ, ನಮಕೊಂಜಿ ಸಡಾನ ದಾದಾಂಡಲ ಆಂಡ ನಮ್ಮ ಕೈಟ್ ಕಾಸು ಇಪ್ಪುಜತೆ. ನಮ್ಮ ದಿನತ ದಿನತ ಬೆಂದದು ತಿನ್ಪುನಕಲ್ ಅಂಚಾದಿಪ್ಪುನ ನಮಕ್ ಒರನೆ ಆತಾತ್ ಲಕ್ಷ ಕಟ್ಟೊಡು ಪಂಡ ನಮ್ಮ ಒಲ್ತು ಕಟ್ಟುನತೆ. ಅಂದು ದಾಯೆ ಯಾನ್ ಪನ್ಪೆ ಪಂಡುಂಡತೆ, ಎಂಕೊಂಜಿ ಒಂಜಿ ವರ್ಷಗ್ ದುಂಬು ಸಡನ್ ಒಂಜಿ ಕಾರ್ ಬೇನೆ ಬತ್ತುಂಡವೆ ಮೊರಂಪು ದಲ್ಪ. ಒರನೆ ಸಡನ್ ಲಕ್ಕುನಗ ಟಕ್ಕ ಪಂಡುದು ಎಂಕ್ ಅವು ಎಂಚ ಆವೊಂದಿತ್ತುಂಡು ಪಂಡುಂಡತೆ. ಅವು ಪಂಡ ನಿಕ್ಲೆಗ್ ಅರ್ಥ ಆವೊಂದು ಪಂಡ ಅಂಚ ಆಪೆದುಂಡು ತರೆ ಕೇರ್ದು ಎಂಕ್ ತರೆ ತಿರ್ಗುಲೆಕ ಆಪೆದುಂಡು ಒರ ಅಂಚ ಆನಗ. ಬೊಕ್ಕ ನಡಪುನಗ ಪೂರ ಮಾಮೂಲು ದಾಲ ಆಪೆಜಿ. ಸಡನ್ ಒರ ಯಾನಪನ ದಾದೊತ್ತುಂಡು ಶಾಲೆದೊಂಜಿ ಬಿಸಿ ಊಟದ ಬೇಲೆಗ್ ಪೋಂದಿತ್ತೆ ಎಂಕ್ಲಲ್ಪನೆ. ಅಂಚ ಎಂಕ್ ಸಡನ್ ಉಂಡತೆ ನಮ್ಮ ದಾದಾಂಡಲ ಬೇಲೆ ಮಂತೊಂದಿತ್ತಂಡ ಸಡನ್ ಲಕ್ಕುನಗ ಅವು ಎಂಕ್ ತಡೇರ್ನೆ ತೀರೊಂದಿಜ್ಜಂಡ ಅಪಗ ಯಾನ್ ತರೆ ತಿರ್ಗುಲೆಕ ದಡೇನೆ ಕುಲ್ಲೊಂದಿತ್ತೆ. ಅಂಚನೆ ಸುಮಾರು ಸತಿ ಅಂಚನೆ ಆಂಡ್. ಬೊಕಲ ಯಾನ್ ತಾಂಗೊಂದಿತ್ತೆ, ಬೇಲೆ ಮಂತೊಂತೆ, ಶಾಲೆ ಪೋಂತೆ, ಪೂರ ಬೇಲೆಲ ಮಂತೊಂದಿತ್ತೆ. ಬೊಕ ಬಾರದ ಒಂಜಿ ಸೈಡ್ ದೆರ್ಪುನಗ ಅಪನಗಲ ಟಕ್ಕ ಪನ್ಪೆದುಂಡು. ಅಂಚ ದಾದ ಗೊತ್ತುಂಡೆ, ಬೊಕ ಮೂಲು ಅತ್ತಿಗೆ ನಕಲು ಪೂರ ಪಂಡೆ ನಿಕ್ಕೈಗ್ ಮರ್ದ್ ದೆತೊಂಡ್ರೆ ಆಪುಜಿ ಅಂಚನೆ ಯಾನ್ ನಮ್ಮ ಡೈಲಿ ಪೋಪುನ ಡಾಕ್ಟರ್ ನಡೆ ಪೋಯೆ. ಆರ್ ಆರ್ ರಡ್ಡ್ ಸತಿ ಮಾತ್ರೆ ಕೊರಿಯೆರ್. ಒರ ಪೋದು ಕೊನತ್ತೆ ಮಾತ್ರೆ ಪರ್ನಾಗ ಚೂರು ಬೇನೆ ಕಮ್ಮಿ ಆದಿತ್ತು, ಬುಡ್ನಾಗ ಕೂಡ ಅಂಚನೆ ಸ್ಟಾರ್ಟ್ ಆಂಡ್ ಬೇನೆ. ಬೊಕ್ಕ ಬೊಕ್ಕ ದಾದ ಗೊತ್ತನೆ, ನಾವು ಮೊರಂಪುದ ಪಿರವು ಸೈಡ್ ದಪ್ಪ ಎರೆ ಸ್ಟಾರ್ಟ್ ಆಂಡ್. ಅಂಚ ಕುಡ ಯಾನ್ ಮರ್ದ್ ಗಡೆಗೆ ಪೋಯೆ. ಅಪ್ಪನಾಗ ಆರ್ ಪಂಡೇರು ಈರೊರ ಕಾರ್ದ ಎಳುತ ಡಾಕ್ಟರ್ ನಡೆ ತೊಜ್ಪಂಡ ಎಡ್ಡೆ ಅಂದ್ ಪಂಡೇರು. ಅಂಚ ಒಂಜಿ ಚೀಟು ಬರೆದು ಕೊರಿಯೆರ್. ಅಂಚನೆ ಎಂಕ್ಲ ಕೈತಲೆ ಕಲ್ಲಡ್ಕಡೆ ಪುಷ್ಪರಾಜ ಆಸ್ಪತ್ರೆ ಉಂಡು, ಅಂಚ ಅಡೆ ಪೋಯೆ. ಅಡೆ ಪೋದನಗ ಆರ್ ಪಂಡೇರು ಎಕ್ಸರ್ ಪೂರ ದೆತ್ತೆರ್, ಎಕ್ಸರೆಡ್ ದಾಲ ಗೊತ್ತಾಪುಜಿ, ಈರೊಂಜಿ MRI scan ಮನ್ಪವೊಡು ಪಂಡೇರು. ಎಂಕ್ ಅಪನ ಟೆನ್ಷನ್ ಆಂಡವೆ, 3000 ಯಾನ್ ಪಾತೆರ್ದು 3000 ಆಪುನು ಅಂದ್ ಪಂಡೇರು. ದಾದ ಮನ್ಪುನಿ ನಾನು 3000 ಸಡನ್ ಸಡನ್ ದಾದ ಮನ್ಪುನಿ. ಅಪನಗ ಎಂಕ್ಲ ಟೀಚರ್ ಉಲ್ಲೆರತೆ, ಯಾರ್ಲ ಒಂತೆ ಕಾಸು ಪೂರ ಕೊರ್ದು ಒಂಜಿ MRI ಸ್ಕ್ಯಾನ್ಗ್ ಎಂಕುಲು ಪೋಯೆ. ಓಲು ಗೊತ್ತುಂಡೆ, ನಮ್ಮ ಮೂಲು ಪಡೀಲ್ದಲ್ಪ ಫಸ್ಟ್ ರೋಡ್. ಅಲ್ಪ MRI ಸ್ಕ್ಯಾನ್ಗ್ ಲೆತೊಂದು ಪೋಯೆರವೆ, ಪೂರ ದೆಪ್ಪೆರೆ ಪೂರ ಪಂಡೆರ್. ಎಂಕ್ ಅಪನಗನೆ ಪೋಡಿಗೆ ಸ್ಟಾರ್ಟ್ ಆಂಡ್, ದಾದಪ್ಪ. ಯಾಲ್ನ ಕವಿತೆ ಉಲ್ಲಲತೆ, ಯಾಲ್ಲ ಪೋಯಿನಿ ಪಾಪ ಆಲ್ ಒಯ್ಕ್ಲ ಎಂಕ್ಲ ಬರೊಂತ ಆಲ್ನ ದೇಕ್ಲ ಯಾನ್ ಪೋತೆ. ಅಂಚನೆ ಆಲ್ಲ ಒಯ್ಕ್ಲ ಎಂಕ್ ಬರೊಂದಿತ್ತಲ್ ಓಡೆ ಪೋನಗಲ. ಅಂಚ ದಾದ ಪೋದನಗ ಪೂರ ದೆಪ್ಪ ಇರವೆ, ದೆಪ್ಪದು ಒಂಜಿ ರೂಮುಡು ಮಿಷಿನ್ ಅವೇ, ಆ ಮಿಷಿನ್ದ ಉಲಾಯಿ ನಮನ್ ಕೊನೊಪೆರ್. ಎಂಕು ಒಂಜಿ ಪೋರ್ತುದು ಏರ್ಲೆಜ್ಜಿ ಪಿದಾಯಿ ಆಲ್ ಕವಿತ ಪಿದಾಯಿ ಕುಲ್ಲರೆ ಮುಕುಲ್ಲ ಏರ್ಲೆಜ್ಜೆರ್. ಅಕ್ಲು ಬೊಕ್ಕೊಂಜಿ ರೂಮುಡು ಐನ ಸ್ಕ್ಯಾನ್ ಉಂದು ಮಂತೊಂದು ಇಪ್ಪೆರ್. ಅಂಚನೆ ಒಂಜಿ ಶಬ್ದಲ ಯಬ್ಬೋ ಎಂಕೊಂಜಿ ಪೋಡಿಗೆ ಮುನ್ನತೆ ಯಾನೊಂಜಿ ಏತ್ ರಾಮರಕ್ಷ ಪಂತೆ ಅಂದ್ ಎಂಕೆ ಗೊತ್ತು, ಆತ್ ರಾಮರಕ್ಷ ಪಂತೆ ಪೂರ ದೇವೆರೇನು ಪೂರ ನೆನೆತದೆ. ಅಪನಗ ಒಂಜಿ ನಮಕ್ ಕೈಕಂದು ಕೊರ್ದಿಪ್ಪೆರ್, ನಿಕ್ಲೆಗ್ ದಾದಾಂಡಲ ದಂಬು ಕಟ್ಟರೆ ಸ್ಟಾರ್ಟ್ ಆಂಡ ದಾದಾನ ಪ್ರಾಬ್ಲಮ್ ಆಂಡ ಐನ್ ಒತ್ತುಲೇನ್. ಎಂಕಾಪೆದಿನಿ ಅವನು ಒತ್ತುವೆ ಒತ್ತುವೆ ಅಂದ್ ಕುಡಲಾಪೆದಿನಿ ದಾದ ಪೋಡಿಗೆ ದಾದ ಸೈಪುನಕ್ಲೆ ಎಂಚಲ ಸೈಪುನಕ್ಲೆ ಮುಖ ದಾದ ಪೋಡಿಗೆ ಪಂಡುದು ಕುಲ್ಲಿಯಾವೆ. ಸಾಧಾರಣ ಇನ್ನೊಂಜಿ ಮುಕ್ಕಾಲು ಗಂಟೆ ಮಿಷಿನಿದ ಉಲಾಯೆ. ಬೊಕ್ಕ ಉಂದು ಪೂರ ಆಂಡ್. ಉಂದು ಪೂರ ಆದ್ ರಿಪೋರ್ಟ್ಗ್ ರಡ್ಡ್ ದಿನ ಬುಡ್ದು ಫೋನ್ ಮನ್ಪು ಅಂದ್ ಪಂಡೇರು. ಅಂಚ ಫೋನ್ ಮಂತೆರ್, ರಡ್ಡ್ ದಿನ ಬುಡ್ದು ಫೋನ್ ಮಂತುದು ಐನ್ ದೆತೊಂಬತ್ತುದು ಡಾಕ್ಟ್ರ್ ಅವ್ಲು ತೋಜಿಪಾಯೆ. ಆರಪ್ಪಗ ಪಂಡೇರು ಅವು ಒಂಜಿ ಎಂಜಿನ ಬಾಲ್ದಂಚಿನ ಕಟ್ಟಾತನ ಆಪ್ರೇಷನ್ ಆವೊಡು ಅಂದ್ ಪಂಡೇರು. ಎಂಕೊಂಜಿ ಟೆನ್ಷನ್ ಆಂಡವೆ. ಐಕ್ ದಾಲ ಮಾತ್ರೆಡ್ ದಾಲ ಮನ್ಪೆರೆ ಆಪುಜ, ಐನ್ ದಾಲ ಮನ್ಪೆರೆ ಆಪುಜಿ, ಆಪ್ರೇಷನ್ ಆವೊಡು ಪಂಡೇರು. ಯಾನ್ ಕಡಿಮೆಗ್ ಪಂಡದೊಂಜಿ 45,000ಗ್ ಮಂತ್ ಕೊರ್ಪೆಂದ್ ಪಂಡೇರು. ಎಂಕ್ ಅಪನ ತರೆ ಕಾಕ್ಲೆಕಾಂಡವೆ. ಅಪಗ ಎಂಕ್ ನಮ್ಮ ಈ ಆರೋಗ್ಯ ವಿಮೆದ ಬೆಲೆ ಗೊತ್ತಾಪುಂಡು ನಿಜವಾದ್ ಪನೊಡೆ. ಅಪಗ ನಮ ಕೊಂಡತೆ ಅಪ ಡಾಕ್ಟ್ರ್ಲ ಪಂಡೇರು ಇರೆಗ್ ಒಂಜಿ ಸುರಕ್ಷೆ ಇತ್ತುಂಡ ಇತ್ ಮಂಡೆಚ್ಚ ಇತ್ತುಂಡ ಅತ್ತ ನಿಕುಲು ಯಾನ್ 45,000 ಮಂತೊರ್ಪು ನಿಕುಲು ಬಾಕಿದ ಕೈಟ್ ಬೋಡಂಡ ಪೋದು ಕೇಲ್ನೆ ಪಂಡೇರು. ಅಂಚ ದಾದ ಮಂತ ಎಂಕುಲು ಇಡೆ ನಮ್ಮ ತುಂಬೆ ಫಾದರ್ ಮುಲ್ಲ ಆಸ್ಪತ್ರೆಗೆ ಪೋಯ, ಆಂಟಿಲ ಅಡೆ ಪೋಯ. ಅಡೆ ಪೋದನಗ ಅರ್ಲ ರಿಪೋರ್ಟ್ ತೂದು ಪಂಡಿನ ಅಂಚನೆ ಇಂದೆಟ್ ಕೆಲವು ಸಮಸ್ಯೆ ಉಂಡು, ಜಲ್ಲು ಇಜ್ಜಿ ಅವು ಇಜ್ಜಿ ಇಂದು ಇಜ್ಜಿ ಇಂದು ಪೂರ ಪಂಡೇರು. ಒಂಜಿ 70,000 ಆಪುಂಡು ಅವ್ಲು ಪಂಡೇರು ಅವೇ. ಉಂದು ದಾದ ಮೂಲು 70,000 ಪಂಡೇರು ಪಂಡುದು ಅಲ್ಪ ಸೀದಾ ಬತ್ತೆಂಕ್ಲು ಬತ್ತುದು ಓಡೆ ಪುಷ್ಪರಾಜ ಆಸ್ಪತ್ರೆಗೆ ಅಡೆಗೆ ಪೋಯ. ದಾದ ಮನ್ಪುನ ಆಸ್ಪತ್ರೆ ಬಿಲ್ ಕಟ್ಟೋಡತ್ತ 45,000 ದಾದ ಮನ್ಪುನಿ ಪನ್ನಾಗ ಬೊಕ್ಕ ಅಮ್ಮನ ಒಂಜಿ ಚೈನ್ ಇತ್ತುನ ಐನ್ ದೀದ್ ಬೊಕ್ಕ ಕೆಲವು ಜನ ಪಂಡೇರ್ ನಿಕ್ಲೆ ವೆಲ್ನೊಕ ಪೋಲೆ ಅಲ್ಪ ಫ್ರೀ ಆಪುಂಡು. ವೆಲ್ನಗ ಪೋಪುನ ವಿಷಯ ಅತ್ತ್ ಅಲ್ಪ ದಾದ ಗೊತ್ತುಂಡು ಒಂಜಿ ನಾಲೈನ್ ಒಂಜಿ ವಾರನ ದಾನ ಬುಡ್ದು ಆಪ್ರೇಷನ್ ಮನ್ಪುನಿಗೆ ಆತ್ ದಿನ ಕೈತಲ್ ಕುಲ್ಲುನಕ್ಲು ಏರ್ ಪೂರೆರೆಗ್ಲ ಅಕ್ಲ್ನ ಅಕ್ಲ ಐನ ಸಮಸ್ಯೆ ಉಪ್ಪುಂಡು, ಅಕ್ಲೆಗ್ ಜೋಕುಲು ಇಪ್ಪುನು, ಬೇಲೆಗ್ ಪೋಪುನ ಅಕ್ಲು ಇಪ್ಪೆರ್. ಅಂಚಾದಿಪ್ಪುನ ಗೇರ್ ಕುಲ್ಲುನು. ಬೇರೆ ಡಾಕ್ಟ್ರ್ ದಾದ ಪಂಡೇರ್ ಪಂಡೆ ನಿಕ್ಲೆ ಇನಿ ಅಡ್ಮಿಟ್ ಆಯನ ನಿಕ್ಲೆಗ್ ಮನದಾನಿ ಎಂಕುಲು ಬುಡ್ಪಂದ್ ಪಂಡೇರ್, ಇಲ್ಲಾಗ ಬುಡ್ಪಂದ್ ಪಂಡೇರ್. ಅಂಚ ಬೊಕ ದಾದ ಮನ್ಪುನಿ ಅಮ್ಮನ ಒಂಜಿ ಚೈನ್ ದೀದ್ ಎಂಚಲ ಆಪ್ರೇಷನ್ ಆಂಡವೆ. ಆಪ್ರೇಷನ್ ದೊಲೈ ಕೊನೊತ್ತೇರ್ ನಮ್ಮ ಫಸ್ಟ್ ಅತೆ ಆಪ್ರೇಷನ್ ದೊಲೈ ಪೂರ ಪೋಪುನು. ಎಂಕ್ ಮಲ್ಲ ಮಲ್ಲ ನೇನ್ ಪೂರ ತೂದಾನಗನೇ ಪೋಡಿಗೆ ಪೋಡಿಗೆ ಆವೊಂದುಂಡು. ಒಂಜೆಟ್ AC ಪಾಡ್ದೆರ್, ಎಂಕ್ ಚಳಿಟ್ ನಡ್ಗೊಂದುಂಡು. ಬೊಕ್ಕೊಂಜಿ ಯಾರು ಇಂಜೆಕ್ಷನ್ ಕೊರ್ಪುನ ಡಾಕ್ಟ್ರ್ ಇತ್ತೆರ್, ಆರ್ ದಾದ ಮಂತೆರ್ ಗೊತ್ತುಂಡ ನಮ್ಮ ಬೆಚ್ಚ ಒಂಜಿ ಗಾಲಿ ಬರ್ಪುನ ಒಂಜಿ ಎಂಜನ ಈತ್ ಉದ್ದ ಇತ್ತುಂಡು ಐನ್ ಎಂಕ್ ಕೊರಿಯೆರ್. ಕೊರ್ದು ಮಂದಿರಿ ಪೂರ ಮುಸ್ಕು ಪಾಡ್ದನಗ ಒಂಥರ ಬೆಚ್ಚ ಆವೊಂದಿತ್ತುಂಡು.
ಆತ್ ಶೆಕೆಟ್ಲ ಉಂಡತಿ ಎಂಕ್ ಪೋರ್ತುದೊಂಜಿ ನಡ್ಗೊಂದಿತ್ತುಂಡು ಆತಿತ್ತ ಸೈಪುನ ಪೋಡಿಗೆ ಅತ್ತು ಆಂಡಲ ದಾದ ನಂತರ ಪೋಡಿಗೆ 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 ಇತ್ತುಂಡು. ಅಂಚ ಅಂಚ ಆಪ್ರೇಷನ್ ಆದ್ ಒಂಜಿ ಏತ್ ಒಂಜರೆ ತಿಂಗುಲ ದಾನ್ನ ಎಂಕ್ ನಡಪೆರಿಜ್ಜನ್ ಕಾರು ನೆಲಕ್ ದೀಯರಿಜ್ಜನ್. ಎನ್ನ ಪಾಪ ಎನ್ನ ಅಕ್ಕನೆ ತೂತಿನಿ ಅಪ್ಪನಗ ಅವಳು ಅಕ್ಕ ಬತ್ತ ಅಕ್ಕ ಆಸ್ಪತ್ರೆಡ್ಲ ಅಕ್ಕನೆ ಇತ್ತಲು. ಅಕ್ಕ ಅಡೆಗೆ ಇಲ್ಲಗಲೆ ತಂದು ಪೋದು ಒಂಜಿ ತಿಂಗಳು ಒಂಜರೆ ತಿಂಗೊಲ ದಾನ್ನ ಅವಳು ಇತ್ತೇನು ಒಂಜರೆ ತಿಂಗೊಲ ದಾನ್ನ. ಅಪಗ ದಾದ ಗೊತ್ತಿನಿ ನಮಕ್ ಇಂದೆತ್ತ ಬೆಲೆ ಗೊತ್ತಾಪುನು ಏಪ ಗೊತ್ತುನಿ ಅಪಗ ಪಿದಾಯಿ ತೂಯರೆ ಆಸೆ ನಡಪೆರೆ ಆಸೆ ಎಂಕ್ ಅಕ್ಕ ಪೂರ ನಡತೊಂದು ಪೋನಗ ಆಸೆ ಆಪುನು ಯಾನ್ ಏಪ ನಡಪೆನ ಒಂಜರೆ ತಿಂಗೊಲು ಎಂಚ ಕುಲ್ಲುವೆನ ಅಂಚ ಪೂರ ಆವೊಂದಿತ್ತುಂಡು. ಆಂಡಲ ಎಂಚಲ ಒಂಜರೆ ತಿಂಗೊಲು ಆಂಡಪ್ಪ ಆದ್ ಡಾಕ್ಟ್ರಡೆ ಪೋನಗ ಪೂರ ಕರೆಕ್ಟ್ ಉಂಡು ನಡಪೊಲಿ ಇಂದು ಪಂಡೆರ್. ಆರು 45 ಪನ್ನಡೆ ಎಂಕ್ಲೆಗ್ 50,000 ಚಿಲ್ಲರೆ ಆತುಂಡು ಕಾಸು. ಅಕ್ಲು ಪನ್ಪುಂಡು 45 ಆಪುನುಂದು 50,000 ಚಿಲ್ಲರೆ ಆತುಂಡು. ಅಂಚ ಎನ್ನ ಅಣ್ಣನ ಅಕ್ಲಾಡು ಪೂರ ಎನ್ನನ ಆಸ್ಪತ್ರೆಡ್ ಪೂರ ಎಡ್ಡೆ ತೂತೆರ್. ಐದು ಬೊಕ್ಕ ಯಾನ್ ಒಂಜರೆ ತಿಂಗೊಲು ಆಯ್ಕೆ ಇಡೀ ಅಣ್ಣನಡೆ ಬತ್ತದು ಅಲ್ಪ ಒಂಜಿ ರಡ್ಡ್ ವಾರ ಉಳಿತ್ತೆ ನಂದು ಅಂಚ ಉಳಿತದು ಬೊಕ್ಕ ಎನ್ನ ಇಲ್ಲಗೆ ಬತ್ತೀನಿ ನಾನು. ಅಂಚ ಐಕ್ ಪನ್ಪುನ ಅಪಗ ದಾದ ಗೊತ್ತೇ ನಮಕೊಂಜಿ ತೆನ್ಕೆ ಸುರಕ್ಷೆ ಇತ್ತುಂಡ ಆ ಬಂಗಾರದ ಕಾಸು ಒರಿದೊಂದೆ. ಅಂಚ ಪೂರ ನಮ ಕಷ್ಟ ಆಪುಂಡು ನಮಕ್ ತಿಂಗೊಲು ತಿಂಗೊಲು ಕಟ್ಟರೆ ಕಷ್ಟ ಆಪುಂಡು. ಕಷ್ಟ ಆಂಡಲ ನಮ್ಮ ಮಾತೆರ್ಲ ಒಂಜಿ ಆರೋಗ್ಯ ವಿಮೆ ಅತ್ತಂಡ ಸುರಕ್ಷಾ ಒವ್ವಾಂಡಲ ಮನ್ಪಗ ಪನೊಂದು ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, bye bye.